Vishwa Bharathi ಯ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇಂದು ದೇಶದ ಎಲ್ಲ ಕಡೆ ಗುರುಪೂರ್ಣಿಮೆಯ ಸಂಭ್ರಮ. Vishwa Bharathi ಪ್ರೇಕ್ಷಕರಿಗೂ ಸಹ ಗುರುಪೂರ್ಣಿಮೆಯ ಶುಭಾಶಯಗಳು. ಬೆಂಗಳೂರು ನಗರ ಯಲಹಂಕದ ಮಾತೃ ಬಡಾವಣೆಯ ಶಿರಡಿ ಸಾಯಿ ಮಂದಿರದಲ್ಲಿ ಅರ್ಥಪೂರ್ಣ ಗುರುಪೂರ್ಣಿಮೆ ಪೂಜಾ ಕಾರ್ಯ ನೆರವೇರಿದವು. ಬೆಳಿಗ್ಗೆಯಿಂದ ರಾತ್ರಿವರೆಗೂ ಸಾವಿರಾರು ಜನ ಬಂದು ಶಿರಡಿ ಸಾಯಿನಾಥನ ಆಶೀರ್ವಾದ ಪಡೆದರು. ಯಲಹಂಕದ ಜನಪ್ರಿಯ ಶಾಸಕರಾದ ಎಸ್.ಆರ್. ವಿಶ್ವನಾಥ್ರವರು ಶಿರಡಿ ಸಾಯಿ ಮಂದಿರದ ಗೌರವಾಧ್ಯಕ್ಷರು. ಕಳೆದ 25 ವರ್ಷಗಳ ದೇವಸ್ಥಾನವನ್ನು ಹೊಸ ರೀತಿಯಲ್ಲಿ ನಿರ್ಮಾಣ ಮಾಡಲು ಶಿರಡಿ ಸಾಯಿ ಸೇವಾ ಟ್ರಸ್ಟ್ ನಿರ್ಧರಿಸಿದೆ. ದಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ನೂತನ 3 ಅಂತಸ್ತಿನ ಸಾಯಿ ಮಂದಿರ ನಿರ್ಮಾಣ ನೆರವಾಗಬೇಕೆಂದು ಕೋರಿದ್ದಾರೆ. ಶಿರಡಿ ಸಾಯಿ ಮಂದಿರದ ಗುರುಪೂರ್ಣಿಮೆಯ ಬಗ್ಗೆ ದೇವಸ್ಥಾನಕ್ಕೆ ಭೇಟಿ ನೀಡಿದ ಭಕ್ತರು ಮತ್ತು ಗಣ್ಯರು ಏನಂತಾರೆ, ಬನ್ನಿ ಕೇಳೋಣ.
ಇವತ್ತು ಗುರುಪೌರ್ಣಮಿ. ದೇವ್ರು ನೋಡಿದ್ರಿ, ತುಂಬ ಸಂತೋಷ ಆಯಿತು. ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ವರ್ಷ ವರ್ಷ ನಾವು ಬರ್ತೀರಿ ಇಲ್ಲಿಗೆ. ಇವತ್ತು ಬೇಗ ಬಂದಿದ್ದೀರಿ, ಸಾಯಂಕಾಲ ಬರ್ತಿದ್ರಿ, ಇವತ್ತು ಬೇಗ ಆಯಿತು ದರ್ಶನ. ಚೆನ್ನಾಗಿ ಮಾಡಿದ್ದಾರೆ. ಹೀಗೆ ಚೆನ್ನಾಗಿ ಮಾಡ್ಕೊಂಡು ಹೋಗ್ಲಿ ವರ್ಷ ವರ್ಷ ಅಂತ ಕೇಳ್ಕೊಳ್ತೀವಿ.
ಇತ್ತು ಅಂದರೆ ಶಿರಡಿ ಸಾಯಿ ಮಂದಿರ ಈ ಥರ ದರ್ಶನ ಇತ್ತು. सो मैं पुणे से हूँ, तो पुणे में शिरडी साई बाबा का मंदिर है। मैं भजन गाने के लिए थर्सडे आती थी। यहाँ पे मंथली वंस दर्शन और भजन संध्या है। तो ಗುರುವಾರ ಅಂದರೆ ಸಾಯಿ ಮಂದಿರು, ಸಾಯಿ ಭಜನು, ಗಣೇಶ ಭಜನು ಅಂದರೆ ಇದು ತುಂಬ ಭಕ್ತಿ ಇತ್ತು. ಈ ದರ್ಶನಲ್ಲಿ ತುಂಬ ಚೆನ್ನಾಗಿದೆ. ಡೆಕೋರೇಷನ್ನು ಅಲ್ಲಿ ಏನೋ ಸ್ಥಾಪಕಲ್ಲಿ ಇದೆ, ಅರೇಂಜ್ಮೆಂಟು ತುಂಬ ಚೆನ್ನಾಗಿತ್ತು. ಎಷ್ಟು ಅಂದರೆ ಮನ ಪ್ರಸನ್ನ ಆಗಿದ್ದೀನಿ. ತುಂಬ ಚೆನ್ನಾಗಿದೆ.
ನನಗೆ ಬಾಬಾ ಇವಾಗೆಲ್ಲ ಸುಮಾರು ವರ್ಷದಿಂದ ನಾನು 15-20 ವರ್ಷದಿಂದ ನಾನು ಬಾಬಾನ ಪೂಜೆ ಮಾಡ್ತಾಯಿದ್ದೀನಿ. ಹೀಗೆ ಯಾರೋ ಒಬ್ಬರು ಮನೆ ಹತ್ರ ಒಂದು ಸ್ವಾಮೀಜಿ ಯಾರೋ ಬಂದಿದ್ದರು. ಅವರು ಒಂದು ಬಾಬಾದ ಊದಿನೂ ಮತ್ತು ವಿಗ್ರಹ ಕೊಟ್ಟದಾಗಿಂದ ನನಗೆ ಒಂದ್ರ ಮೇಲೆ ಒಂದು ಮಿರಾಕಲ್ಲು ಆಗಿದೆ. ಮನೆಯಲ್ಲಿ ಕಷ್ಟ ಸುಖ ಏನಿದೆಯೋ ಅದೆಲ್ಲ ಏನಿದೆಯೋ ಎಲ್ಲ ಚೇಂಜು ಆಗಿದೆ. ಮತ್ತು ಮನೆಯಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಅದು ಇದು ಎಲ್ಲ ಇರ್ತಾಯಿತ್ತು, ಅದೆಲ್ಲ ಹೋಯಿತು. ಮತ್ತು ಎಲ್ಲಾದರೂ ಏನಾದರೂ ಅಂದ್ಕೊಂಡ್ರು ಅದು ಆಗುತ್ತೆ. ಭಕ್ತಿಯಿಂದ ನಾವು ಏನು ಅಂದ್ಕೊಳ್ತೀವೋ ಆ ಶ್ರದ್ಧೆಯಿಂದ ನಾವು ಏನೇ ಮಾಡಿದ್ರು ಬಾಬಾ ಅದಕ್ಕೆ ಅನುಗ್ರಹ ಕೊಟ್ಟೇ ಕೊಡ್ತಾರೆ. ನನ್ನ ಜೀವನದಲ್ಲಿ ತುಂಬ ಮಿರಾಕಲ್ ಆಗಿದೆ, ಈಗಲೂ ಆಗ್ತಾನೇ ಇದೆ. ಮುಂದೇನೂ ಬಾಬಾ ನಂಬಿದವ್ರಿಗೆ ಯಾವತ್ತೂ ಇದ್ರೂ ಅದು ಏನು ಅಂದ್ಕೊಳ್ತೀವೋ ಅದು ಖಂಡಿತ ನೆರವೇರುತ್ತೆ.
ಗುರುಪೂರ್ಣಿಮೆಯ ಶುಭಾಶಯಗಳೆಲ್ಲ ನಮ್ಮ ಯಲಹಂಕ ಜನತೆಗೆ. ಮಾತೃ ಲೇಔಟ್ ತುಂಬ ಹಳೆ ದೇವಸ್ಥಾನ ಇದು. ಒಂದು ನಾನು ಇಲ್ಲಿಗೆ ಬರೋಕ್ಕೆ ಸ್ಟಾರ್ಟ್ ಆಗಿ ಒಂದು 24-25 ವರ್ಷದಿಂದ ಬರ್ತಾಯಿದ್ದೀನಿ. ತುಂಬ ಚಿಕ್ಕದಾಗಿತ್ತು. ಮತ್ತು ಹೌಸಿಂಗ್ ಬೋರ್ಡಲ್ಲೂ ಏನೋ ಒಂದು ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅದನ್ನೆಲ್ಲ ನಮ್ಮ ಟ್ರಸ್ಟಿಗಳೆಲ್ಲ ಸೇರಿ ಸಾಲ್ವ್ ಮಾಡಿದ್ದಾರೆ. ಮತ್ತು ಈ ದೇವಸ್ಥಾನ ತುಂಬ ಹಳೇದು, ತುಂಬ ಸಾಯಿಬಾಬಾ ದೇವಸ್ಥಾನಗಳಿದ್ದರು ಮಾತೃ ಲೇಔಟ್ ತುಂಬ ಹಳೆ ದೇವಸ್ಥಾನ. ಮತ್ತು ಇಲ್ಲಿ ಒಂದು ಪಾಸಿಟಿವ್ ವೈಬ್ಸ್ ಇದೆ. ಯಾಕೆಂದರೆ ಇಷ್ಟೊಂದು ಭಕ್ತಾದಿಗಳು ಯಾವತ್ತೂ ಬರೋಲ್ಲ. ಆಮೇಲೆ ಬರೋರಿಗೆಲ್ಲ ಅನ್ನದಾನ ಮಾಡ್ತಾಯಿದ್ದಾರೆ, ಸ್ವೀಟ್ಸ್ ಕೊಡ್ತಾಯಿದ್ದಾರೆ. ಮತ್ತು ಎಲ್ಲ ಇಲ್ಲಿ ರಿಟೈರ್ಡ್ ಆಫೀಸರ್ಸ್ ತುಂಬ ಜನ ಮೇಂಟೈನ್ ಮಾಡ್ತಾ ಇರ್ತಕ್ಕಂಥದ್ದು. ಇಲ್ಲಿರೋರ್ಗೆ ಯಾರಿಗೂ ದುಡ್ಡಾಸೆ ಇಲ್ಲ, ಜನಸೇವೆ ಮಾಡಬೇಕು, ಜನಗಳಿಗೊಂದು ಸಾಯಿಬಾಬಾ ಅನುಗ್ರಹ ಸಿಗಲಿ ಅಂತ ಯೋಚನೆ ಮಾಡೋಂಥ ಜನನೇ ಜಾಸ್ತಿ ಇರೋದು. ಸೊ ಇದು ಒಳ್ಳೇದಾಗಲಿ, ಈ ದೇವಸ್ಥಾನ ಇನ್ನೂ ಉತ್ತಮವಾಗಿ ಬೆಳೀಲಿ. ಈ ಹೊಸದೊಂದು ಪ್ಲ್ಯಾನ್ ಮಾಡಿಸಿದ್ದಾರೆ, ಇನ್ನೂ ದೊಡ್ಡದಾಗಿ ಕಟ್ಟೋಕ್ಕೆ ದೇವಸ್ಥಾನ. ಅದು ಆಟೋಮೆಟಿಕ್ಕಾಗಿ ಬಾಬಾ ಮಾಡಿಸ್ಕೊಳ್ತಾರೆ ಇದನ್ನು. ಸೊ ಅದು ಒಳ್ಳೇದಾಗಲಿ. ಮತ್ತು ನಮ್ಮ ಯಲಹಂಕ ಜನತೆಗೆ ಮತ್ತು ನಮ್ಮ ಶಾಸಕರ ಅನುಗ್ರಹದಿಂದ ಈ ದೇವಸ್ಥಾನವೂ ಚೆನ್ನಾಗಿ ಆಗ್ತಾಯಿದೆ, ಒಳ್ಳೇದಾಗಲಿ ಅಂತ.
ಗುರು ಪರಂಪರೆ ನಮ್ಮ ದೇಶದಲ್ಲಿ ಭಾಳ ಅನಾದಿ ಕಾಲದಿಂದ ಇರ್ತಕ್ಕಂಥವ್ರು. ನಾವು ಗುರುವನ್ನು ಗುರು ಬ್ರಹ್ಮ, ಗುರು ವಿಷ್ಣು, ಗುರು ಮಹೇಶ್ವರ ಸಾಕ್ಷಾತ್ ಅಂದರೆ ತ್ರಿಮೂರ್ತಿಗಳಿಗಿಂತಲೂ ಕೂಡ ಉನ್ನತ ಸ್ಥಾನದಲ್ಲಿ ಗುರುವನ್ನು ಪೂಜಿಸ್ತಕ್ಕಂಥ ಇದು. ನಾವು ರಾಮ, ಕೃಷ್ಣ ಮತ್ತು ದೇವಾನು ದೇವತೆಗಳು ಕೂಡ ಒಬ್ಬ ಗುರು ಇದ್ದೇ ಇರ್ತಾಯಿದ್ದ. ರಾಜ ಮಹಾರಾಜರಲ್ಲಿ ಕೂಡ ಅವರಿಗೆ ಮಾರ್ಗದರ್ಶನ ಮಾಡೋಕ್ಕೆ ಗುರು ಇರ್ತಾಯಿದ್ರು. ಈಗಲೂ ಕೂಡ ನಮಗೆ ಶಿಕ್ಷಣವನ್ನು ಕೊಡ್ತಕ್ಕಂಥ, ಬೇರೆ ಬೇರೆ ರೀತಿಯಲ್ಲಿ ಮಾರ್ಗದರ್ಶನ ಮಾಡ್ತಕ್ಕಂಥ ಗುರು ಪರಂಪರೆ ನಮ್ಮದು. ಇವತ್ತು ಗುರುಪೂರ್ಣಿಮೆ ಇಡೀ ದೇಶದಲ್ಲಿ ನಮಗೆ ವಿದ್ಯೆಯನ್ನು ಕಲಿಸ್ತಕ್ಕಂಥ, ಇಲ್ಲ ನಮ್ಗೆ ಯಾವುದಾದ್ರೂ ಒಂದು ಉತ್ತಮವಾದಂಥ ತಿಳುವಳಿಕೆ ಹೇಳ್ದಂಥ ಪ್ರತಿಯೊಬ್ಬರು ಕೂಡ ಗುರುಗಳೇ. ಇವತ್ತು ನಾವು ಭಾರತೀಯ ಜನತಾ ಪಾರ್ಟಿಯಿಂದ ಕೂಡ ಒಂದು ಕರೆಯನ್ನು ಕೊಟ್ಟಿದ್ದಾರೆ, ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಹಿರಿಯರನ್ನು ಗೌರವಿಸಿ ಗುರು ಸಮಾನರನ್ನು ಅವರಿಗೆ ಒಂದು ಪೂಜೆಯನ್ನು ಮಾಡಿ ಅವರ ಆಶೀರ್ವಾದ ತೊಗೊಬೇಕು ಅಂತೇಳಿ. ಅದೇ ರೀತಿಯಲ್ಲಿ ಇವತ್ತು ನಾವು ನಮ್ಮ ಮಾತೃ ಬಡಾವಣೆಯ ಈ ಸಾಯಿ ಮಂದಿರದಲ್ಲಿ ನಮ್ಮ ಹಿರಿಯರ ಆಶೀರ್ವಾದವನ್ನು, ಗುರು ಸ್ವರೂಪಿಗಳನ್ನು ನಾವು ಆಶೀರ್ವಾದವನ್ನು ನಾವು ತೊಗೊಂಡಿದ್ದೀವಿ. ಸೊ ಗುರು ಯಾವತ್ತೂ ಕೂಡ ತಪ್ಪು ದಾರಿಗೆ ಹೋಗೋದಕ್ಕೆ ಹೇಳೋದಿಲ್ಲ, ಅವನು ಒಳ್ಳೆಯ ದಾರಿಗೆ ಹೇಳ್ತಾನೆ. ಯಾವುದೇ ಪ್ರತಿಫಲ ಅಪೇಕ್ಷೆಯನ್ನು ಕೂಡ ಪಡೋದಿಲ್ಲ. ಸೊ ಅಂಥ ಗುರು ಪರಂಪರೆ ಇತ್ತೀಚೆಗೆ ಕೆಲವು ವ್ಯತ್ಯಾಸಗಳಾಗಿರ್ಬೋದು, ಆದರೆ ಅದನ್ನು ನಾವು ಮುಂದುವರ್ಸ್ಕೊಂಡು ಹೋದರೆ ಮಾತ್ರ ಈ ಸಂಸ್ಕೃತಿ, ದೇಶ ಮತ್ತು ಪ್ರಪಂಚ ಉಳಿಯತಕ್ಕಂಥದ್ದು. ಈ ಒಂದು ಪರಂಪರೆಯನ್ನು ಇವತ್ತು ಎಲ್ಲ ಕಡೆ ಆಚರಣೆ ಮಾಡ್ತಾಯಿದ್ದೀವಿ, ನಾವು ಕೂಡ ಆಚರಣೆ ಮಾಡ್ತಾಯಿದ್ವಿ. ನಮಗೆ ಯಾರು ವಿದ್ಯೆಯನ್ನು ಕಲಿಸಿದ್ರು ಅವರು ನಮ್ಗೆ ಸಿಗಲಿಲ್ಲ ಅಂದರೂ ಕೂಡ ಅವರನ್ನು ಸ್ಮರಣೆ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ನಾವು ಖಂಡಿತವಾಗೂ ಮಾಡ್ತಾಯಿದ್ದೀವಿ.
ನೀವಿನ್ನೂ @Vishwabharati24news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.